ನಮಸ್ಕಾರ ವೀಕ್ಷಕರೇ, BG plus ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಸರ್ಕಾರದ ಆದೇಶದಂತೆ ಪ್ರಥಮವಾಗಿ ಭಗವಾನ್ ಬುದ್ಧರ ಜಯಂತಿಯನ್ನು ಕುಷ್ಟಗಿ ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧ ಇಲಾಖೆ ಕಚೇರಿ, ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಮತ್ತು ಸಂಘ ಸಂಸ್ಥೆಗಳ ಕಾರ್ಯಾಲಯಗಳಲ್ಲಿ ಗುರುವಾರ ಗಣ್ಯರು ಸರಳವಾಗಿ ಆಚರಿಸಿದರು. ಪಟ್ಟಣದ ತಾಲೂಕಾ ಆಡಳಿತ ಸೌಧ ಸಭಾಂಗಣದಲ್ಲಿ ಸರ್ಕಾರದಿಂದ ಭಗವಾನ್ ಬುದ್ಧ ಜಯಂತಿ ಆಚರಣೆ ಮಾಡಲಾಯಿತು. ತಹಸೀಲ್ದಾರ್ ಅಶೋಕ್ ಶಿಗ್ಗಾಂವಿ ಅವರು ವಿವಿಧ ಸಮುದಾಯಗಳ ಮುಖಂಡರು ಹಾಗೂ ಕಂದಾಯ ಇಲಾಖೆ ನೌಕರರೊಡಗೂಡಿ ಬುದ್ಧನ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಿಸಿ ಗೌರವ ಸಲ್ಲಿಸಿದರು. ಡಾಕ್ಟರ್ BR Ambedkar ಅವರು ಭಗವಾನ್ ಬುದ್ಧನು ಮನುಕುಲಕ್ಕೆ ನೀಡಿದ ಶಾಂತಿ ಮತ್ತು ಸಮಾನತೆ ವಿಚಾರಗಳು ಅರಿತು ಬೇರಾವ ಧರ್ಮಗಳನ್ನು ಸ್ವೀಕರಿಸದೆ ಬುದ್ಧ ಧರ್ಮ ಸ್ವೀಕರಿಸಿದರು. ಶಾಂತಿಯ ಸಂಕೇತವಾದ ಭಗವಾನ್ ಬುದ್ಧರ ತತ್ವ ಮತ್ತು ಸಂದೇಶಗಳು ಸಮಾಜದಲ್ಲಿನ ಪ್ರತಿಯೊಬ್ಬ ವ್ಯಕ್ತಿಗಳಿಗೆ ತಲುಪಬೇಕು ಎಂಬ ಉದ್ದೇಶದಿಂದ ಸರ್ಕಾರವು ಭಗವಾನ್ ಬುದ್ಧರ ಜಯಂತಿಯನ್ನು ಆಚರಣೆ ಮಾಡುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಶಾಂತರಾಜ್ ಗೋಗಿ, ರಮೇಶ್ ಮೇಲಿನಮನಿ, ಸುಂದರರಾಜ್, ಅಕ್ಷಯ್ ಕುಮಾರ್, ಶಿರಸ್ತೆದಾರ್ ಮಂಜುನಾಥ್ ನದನ್, ವಿಜಯಲಕ್ಷ್ಮಿ ಮುಂಡರಗಿ, ಅನಂತ್ ಕುಮಾರ್, ಶಾಹಿನಾ ನಿರ್ಮಲಾ, ಮಾರುತಿ ಡಿ ರಾಜು, ಚೇತನ್ ಪಕ್ಕೇದ್, ಕಂದಾಯ ನಿರೀಕ್ಷಕ ಅಬ್ದುಲ್ ರಜಾಕ್, ಚಂದ್ರು ಪೂಜಾರಿ, ಶಶಿಕುಮಾರ್ ಸೊಪ್ಪಿಮಠ, ಪ್ರಕಾಶ್ ಸಿಂಗ್ ಕುಂಬ್ಳಾವತಿ, ಯಮನೂರಪ್ಪ ಬ್ಯಾಲಿಹಾಳ್ ಇತರರು ಇದ್ದರು. ಅದೇ ರೀತಿ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದ ಕಾರ್ಯಾಲಯದಲ್ಲಿ ಭಗವಾನ್ ಬುದ್ಧ ಜಯಂತಿಯನ್ನು ಭಾವಚಿತ್ರ ಪೂಜೆಯೊಂದಿಗೆ ಸರಳವಾಗಿ ಆಚರಿಸಲಾಯಿತು. ಈ ವೇಳೆ ಪ್ರಾಂಶುಪಾಲ ಡಾಕ್ಟರ್ SV ಡಾಣಿಯವರು ಭಗವಾನ್ ಬುದ್ಧರ ಜೀವನ ಸಂದೇಶ, ಅವರ ತತ್ವಾದರ್ಶಗಳ ಕುರಿತು ವಿದ್ಯಾರ್ಥಿಗಳಿಗೆ ವಿಶೇಷ ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ರವಿ ಎಸ್ ಹಾದಿಮನಿ, ಭೋಜರಾಜ್ AB Kenchareddy ಸೇರಿದಂತೆ ಅಧ್ಯಾಪಕರು ಹಾಗೂ ಸರ್ವ ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿ ವೃಂದ ಹಾಜರಿದ್ದರು.
ಅದನ್ನು ಡಾಕ್ಟರ್ BR Ambedkar ಅವರು ಈ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಲಿಕ್ಕೆ ಕಾರಣ ಅಂದರೆ, ಎಲ್ಲಿ ಸಮಾನತೆ ಮತ್ತು ಸಿಗ್ತದ ಆ ಧರ್ಮವನ್ನು ಸ್ವೀಕರಿಸಿದ್ರು ಅಂತ ಹೇಳಿದ್ರೆ ಅವರು ಒಂದು ಅಂತಿಮ ನಿರ್ಧಾರಕ್ಕೆ ಬಂದು ಡಾಕ್ಟರ್ BR Ambedkar ಅವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದರು. ಯಾಕೆಂದರೆ ಈ ಬುದ್ಧನ ಏನು ಪ್ರವಚನಗಳದಾವು, ಅದರಲ್ಲಿ ಎಲ್ಲರಿಗೂ ಸಮಾನತೆ ಸಿಗಲಿ, ಎಲ್ಲರಿಗೂ ಸಮಾನರಾಗಲಿ, ಶಾಂತಿ ದೊರಕಲಿ, ಮಾನವ ಧರ್ಮಕ್ಕೆ ಶಾಂತಿ ದೊರಕಲಿ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಡಾಕ್ಟರ್ BR Ambedkar ಸಹ ಈ ಧರ್ಮವನ್ನು ಅನುಸರಿಸಿದರು.